ಅಲ್ಲ, ನನ್ನ ಮಕ್ಕಳೇ ಆದರೆ ಅಯ್ಯ ಯಾರ್ದು ಇದು?
ಬೋಲೋ ಶ್ರೀ ಪ್ರಸನ್ನ ಗಣಪತಿ ಮಹಾರಾಜ್ ಕಿ.
ಏನು ಈ ದಿವಸ ನಲವತ್ತೆಂಟು ನಮ್ಮ ಮೊದಲಿಗೆ ನಮ್ಮ ಚಂದ್ರಾಪಟ್ಟಣ ತಾಲೂಕಿನ ಗ್ರಾಮ ದೇವತೆ ಒಳಗೆರಮ್ಮ ಮತ್ತು ವಿಘ್ನ ವಿನಾಶಕ ಅವರ ಪಾದಾರವಿಂದಕ್ಕೆ ವಂದಿಸುತ್ತಾ, ಏನು ಈ ದಿವಸ ನಮ್ಮ ಗಣಪತಿ ಸೇವಾ ಮಂಡಳಿ ಎಲ್ಲ ಇಷ್ಟು ಸುಮಾರು ವರ್ಷಗಳ ಕಾಲ ನನಗೆ ಬುದ್ಧಿಬಲ ಬರೋ ಮುಂಚಿಂದಲೂ ಏನು ನಮ್ಮ ಚಂದ್ರಾಪಟ್ಟಣದಲ್ಲಿ ಅತಿ ಇಡೀ ಕ ಪ್ರಪಂಚದಲ್ಲೇ ಅಂತ ಹೇಳ್ಬೋದು ನಾನು, ಅತ್ಯದ್ಭುತವಾಗಿ ನಲವತ್ತೆಂಟು ದಿವಸಗಳ ಕಾಲ ಅನ್ನದಾನ ಮತ್ತು ಇವತ್ತೇನು ವಿಸರ್ಜನಾ ಮಹೋತ್ಸವ ನಲವತ್ತೆಂಟು ದಿವಸದ ಹೋಮ ಹವನ ನಾನು ಮಾಡ್ತಾ ಇದ್ದಾರೆ. ಅದು ಯಾವುದೇ ನಮ್ಮ ಸರ್ವ ಧರ್ಮಗಳ ಎಲ್ಲ ಎಲ್ಲ ಧರ್ಮೀಯರು ಎಲ್ಲ ಸಮುದಾಯದವರು ಒಗ್ಗಟ್ಟಾಗಿ ನಿಂತು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ಯಾವುದೇ ಅಹಿತಕರ ಘಟನೆ ನಡೆದಂಗೆ ನಾವೆಲ್ಲ ಒಗ್ಗಟ್ಟಾಗಿ ನಿಂತು ಇವತ್ತೇನು ಹೋಮ ಹವನ ಎಲ್ಲ ಇದು ಮಾಡೋಣ. ಇದೆಲ್ಲ ನಲವತ್ತೆಂಟು ದಿವಸಗಳ ಕಾಲ ಏನು ಇವೆಲ್ಲ ಒಂದು ಒಂದು ರೀತಿ ಇಡೀ ಕರ್ನಾಟಕದಲ್ಲೇ ಮನೆ ಮಾತಾಗಿದೆ. ಯಾಕೆಂದ್ರೆ ಎಲ್ಲ ಈ ಕಲಾವಿದರ ಈ ಕೈ ಚಳಕ ಇದೆಯಲ್ಲ, ಅದಕ್ಕೆ ನಾವು ಬೆಲೆ ಕಟ್ಟಕ್ಕಾಗಲ್ಲ, ಎಲ್ಲದಕ್ಕೂ ಬೆಲೆ ಕಟ್ಬೋದು. ಇವತ್ತೇನು ಧರ್ಮಸ್ಥಳದ ಏನು ಕಳಂಕರಹಿತವಾಗಿ ಎಲ್ಲ ಇದು ಹೊರಹೊಮ್ತಾ ಇದೆ ನಮ್ಮ ಅನ್ನದಾತ ಪ್ರಭು ಮಂಜುನಾಥ ಸ್ವಾಮಿ ಅವರ ಒಂದು ಸನ್ನಿಧಿ ಒಂದು ಇದನ್ನ ಇಲ್ಲಿ ತೋರ್ಸೋದಿಕ್ಕೆ ಈ ನಮ್ಮ ಚಂದ್ರಾಪುರದ ಧರ್ಮಸ್ಥಳ ಮಾದರಿಯಲ್ಲೇ ಮಾಡಿದಂಥ ನಮ್ಮ ನಮ್ಮೆಲ್ಲ ನಿಮ್ಮೆಲ್ಲರ ನಮ್ಮ ನಮ್ಮ ನಾಡಿನ ಮಗ ಅಂತಲೇ ಹೇಳ್ಬೋದು. ಅವರಿಗೆ ನಮ್ಮ ಎಲ್ಲ ನಮ್ಮ ಕರ್ನಾಟಕ ಅಸೋಸಿಯೇಷನ್ ಇರ್ಬೋದು, ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ, ನಾಡಪ್ರಭು ಕೆಂಪೇಗೌಡ ವೇದಿಕೆ, ಎಲ್ಲ ನಮ್ಮ ಆಮೇಲೆ ವೀರ ಕನ್ನಡ ಸೇನೆ, ಕನ್ನಡ ಸಾಹಿತ್ಯ ಪರಿಷತ್ ಎಲ್ಲ ಒಗ್ಗಟ್ಟಿನಿಂದ ನಮ್ಮ ಎಲ್ಲ ರಾಜಕೀಯ ವ್ಯಕ್ತಿಗಳಿಗೆ ಅಲ್ಲಿ ನಾನು ಈ ಮಾಧ್ಯಮ ಮುಖಾಂತರ ಒಂದು ವಿನಯ ಮಾಡ್ಕೊತೀನಿ ಅಂದ್ರೆ, ಅವರು ಯಾವುದೇ ಒಂದು ಪ್ರಶಸ್ತಿ ಹಿಂದೆ ಹೋದ್ರಲ್ಲ ರವೀಂದ್ರ ಅವರು, ಅವರಿಗೆ ಈ ಕನ್ನಡ ರಾಜ್ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಅವರಿಗೆ ದಯವಿಟ್ಟು ನೀಡಬೇಕು. ಮತ್ತು ಈ ಈ ಸಮಯದಲ್ಲಿ ಅವನ ಪ್ರಶಸ್ತಿ ಏನೊಂದು ಸನ್ಮಾನ ಅಂದ್ರೆ ನಮ್ಮ ರವೀಂದ್ರ ಓಡ್ತಾನೆ. ನಾನಿವತ್ತು ಅವ್ನಿಗೇನು ಹೇಳಲಿಲ್ಲ, ನೀನು ನೀನು ನನ್ನ ಜೊತೆ ಬರಬೇಕು, ನಾನು ಬಂದಿಲ್ಲ ನಲವತ್ತೆಂಟು ದಿವಸದಿಂದ, ನಾನು ಬರಲೇಬೇಕು ಇಲ್ಲಿಗೆ ಅಂತ ಹೇಳಿ ನಮ್ಮ ನಾಡಪ್ರಭು ಕೆಂಪೇಗೌಡ ವೇದಿಕೆಯಿಂದ ಅವರಿಗೆ ಒಂದು ಚಿಕ್ಕದಾಗಿ ಒಂದು ಚೊಕ್ಕವಾಗಿ ನಮ್ಮ ನಮ್ಮೇನು ನಮ್ಮೆಲ್ಲ ಹಿರಿಯರ ಗುರುಗಳು, ನಾವು ಗುಡಿ ಭಟ್ರು ಅಂತೆಲ್ಲ ಕರಿತೀವಿ, ಅವ್ರ ಹೆಸರಿನ ಕರೆಯೋದೇ ಇಲ್ಲ. ಇವತ್ತೆಲ್ಲ ನಮ್ಮ ಚಂದ್ರಾಪಟ್ಟಣ ಚಂದ್ರಾಪಟ್ಟಣ ಏನು ರಾಷ್ಟ್ರ ಮಟ್ಟದಲ್ಲೂ ಹೆಸರು ಮಾಡ್ತಕ್ಕಂಥ ನಮ್ಮ ಬಾಲಕೃಷ್ಣ ಭಟ್ ಅವ್ರ ಕೈಯಿಂದ ಅವ್ರಿಗೊಂದು ಚಿಕ್ಕದೊಂದು ಸನ್ಮಾನ.
ಪೂರ್ವಸ್ಯ ವಿದ್ಯಾಯಿತೆ ಸುನಿಶ್ಚಿತಾರ್ಥಾ ಬಿಭ್ರಾಣಗ್ರಹಿತ್ವಾಂ ಅನನ್ಯ ಬ್ರಹ್ಮ ಚೈತನ್ಯಮಿದಂ ಸಪೂಜ್ಯತಾನಾಂ ಆಯುಷ್ಯಂ ಫಲಾಪ್ನೋತಿ ಮಹಾ. ಕಲಾಪದೊಂದಿಗೆ.
ಇಟ್ಕೊಳ್ಳಿ, ಆಯ್ತು.